ರಾಜ್ಯ ರಾಜಕೀಯದಲ್ಲಿ ಕರಿಯ ಕೆಸರು ಕಾಳಗ, ಜಮೀರ್ ವಿರುದ್ಧ ಬೆಂಕಿ ಉಗುಳಿದ ಎಚ್ಡಿಕೆ. ಬಾಲಕೃಷ್ಣ ಚೆಲುವರಾಯಸ್ವಾಮಿ ಮೇಲೂ ಕಿಡಿ ಕಿಡಿ.
ಸರ್ಕಾರ ಬೀಳಿಸಲು 50 ಕೋಟಿ ಆಫರ್ ಆರೋಪ, ತನಿಖೆ ಮಾಡಿಸಿ ಅಂತ ಸಿಎಂಗೆ ಎಚ್ಡಿ ಕುಮಾರಸ್ವಾಮಿ ಸವಾಲ್. ನಿಮ್ಮವರದ್ದೇ ಷಡ್ಯಂತ್ರ ಅಂತ ವಿಜಯೇಂದ್ರ ಆಕ್ರೋಶ.
ವಕ್ಫ್ ಆಸ್ತಿ ವಿವಾದವನ್ನೇ ಅಸ್ತ್ರ ಮಾಡಿಕೊಂಡ ಬಿಜೆಪಿ ರೆಬಲ್ಸ್, ಪ್ರತ್ಯೇಕ ಹೋರಾಟದ ಘೋಷಣೆ, ರಾಜ್ಯಾದ್ಯಂತ ಪ್ರವಾಸ ಮಾಡಲು ತೀರ್ಮಾನ.
ಹೆರಿಗೆಗೆ ದಾಖಲಾಗಿದ್ದ ಬಾಣಂತಿಯರು ಸಾವು ಪ್ರಕರಣ, ಬಳ್ಳಾರಿ ಜಿಲ್ಲಾಸ್ಪತ್ರೆಯಲ್ಲಿ ಸಾವಿನ ಸಂಖ್ಯೆ 3ಕ್ಕೆ ಏರಿಕೆ. ಬಿಮ್ಸ್ ಆಸ್ಪತ್ರೆಗೆ ಶಾಸಕ ನಾರಾ ಭರತ್ ರೆಡ್ಡಿ ಭೇಟಿ, ಪರಿಶೀಲನೆ.
ಕಸ್ತೂರಿ ರಂಗನ್ ವರದಿ ವಿರೋಧಿಸಿ ಭಾರೀ ಪ್ರತಿಭಟನೆ. ಗುಂಡ್ಯ ಬಳಿ ಬೆಂಗಳೂರು ಮಂಗಳೂರು ಹೆದ್ದಾರಿ ತಡೆ, ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್.